राहुल गांधी कान खोल कर सुन ले, अगर दोबारा ऐसी घटना हुई तो तेरे घर में घुस के हम गोली मार देंगे। अगर चौबीस घंटे के अंदर गिरफ्तारी होती है उन पच्चीस सांसदों की तो ठीक है, इस सभी के हम गोलियां मारेंगे एक एक करके। ये
ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. ರಾಹುಲ್ ಗಾಂಧಿಯನ್ನ ಮನೆಗೆ ನುಗ್ಗಿ ಗುಂಡಿಟ್ಟು ಕೊಂದು ಹಾಕ್ತೀವಿ. ರಾಹುಲ್ ಗಾಂಧಿನ ಮಾತ್ರ ಅಲ್ಲ, ಇನ್ನೂ ಇಪ್ಪತ್ತೈದು ಜನ ಕಾಂಗ್ರೆಸ್ ಎಂ ಪಿಗಳನ್ನ ಮನೆಗೆ ನುಗ್ಗಿ ಗುಂಡಿಟ್ಟು ಕೊಂದು ಹಾಕ್ತೀವಿ ಹೀಗಂತ ಅಬ್ಬರಿಸಿದ್ದನ್ನ ಈಗ ನೋಡಿದ್ರಿ ನೀವು. ಸೊ ಅವನು ಯಾರು, ಯಾಕೆ ಈ ಹೇಳಿಕೆಯನ್ನು ಕೊಟ್ಟ ಮತ್ತು ಈ ಹೇಳಿಕೆ ಕೊಡೋದರ ಹಿಂದೆ ಅಥವಾ ಈ ಹೇಳಿಕೆ ಕೊಡುವಂತಹ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದು ಮೋದಿ ಸಂಪುಟದ ಒಬ್ಬ ಮಂತ್ರಿ. ಆ ಮಂತ್ರಿ ಯಾರು, ಆ ಮಂತ್ರಿ ಕೊಟ್ಟಂತಹ ಅಂತಹ ಪ್ರಚೋದನಾತ್ಮಕ ಹೇಳಿಕೆ ಏನು, ಎಲ್ಲವನ್ನು ವಿವರಿಸುವಂತಹ ಪ್ರಯತ್ನ ಮಾಡ್ತೀನಿ. ಈಗ ಈ ಸಂಗಿ, ಈ ಗೂಂಡಾ, ಈ ಭಯೋತ್ಪಾದಕ ಬಂಧನ ಆಗಿದ್ದಾನೆ ಸದ್ಯ ರಾಜಸ್ಥಾನದಲ್ಲಿ. ಸೊ ಏನಿದು ಇಡೀ ಪ್ರಕರಣ? ಒಬ್ಬ ಒಂದು ವಿಡಿಯೋವನ್ನ ತನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡ, ಇನ್ಸ್ಟಾಗ್ರಾಮ್ನಲ್ಲಿ ಹಾಕೊಳ್ತಾನೆ. ಅವನ ಹೆಸರು ರಾಜ್ ಸಿಂಗ್ ಅಮೇರಾ ಅಂತ. ಅವನ ಪ್ರೊಫೈಲಲ್ಲಿ ಅವನಿಗೆ ಅವನೇ ಗೋ ರಕ್ಷಕ್ ಅಂತ ಹಾಕೊಂಡಿದ್ದಾನೆ. ಮತ್ತು ಅವನು ಕರ್ಕೊಳ್ಳೋದು ತಾನೊಬ್ಬ ಕರ್ಣಿ ಸೇನಾದ ಸದಸ್ಯ ಮತ್ತು BJP ಯ ನಾಯಕ ಅಂತ. BJP ಯ ನಾಯಕ ಮತ್ತು ಕರ್ಣಿ ಸೇನಾದ ಸದಸ್ಯ. ಈ ಕರ್ಣಿ ಸೇನಾ ಅನ್ನುವಂಥದ್ದು ಒಂದು ದೊಡ್ಡ ಗೂಂಡಾ ಪಡೆ. ಅದು ಹಳ್ಳಿಗಳಲ್ಲಿ, ಉತ್ತರ ಭಾರತದಲ್ಲಿ ಹಳ್ಳಿಗಳಲ್ಲಿ ದಲಿತರ ಮೇಲೆ ದೌರ್ಜನ್ಯ ಮಾಡೋದಕ್ಕೆ ಅಂತ ಇರುವಂತಹ ಒಂದು ದೊಡ್ಡ ಗೂಂಡಾ ಪಡೆ. ಅವರ ದಿನ ಬೆಳಗಾದ್ರೆ ಕೆಲಸನೇ ದಲಿತರ ಮೇಲೆ ಅತ್ಯಾಚಾರ ಮಾಡು, ಕೊಲೆ ಮಾಡು, ಹಿಂಸಿಸು, ಏನಾದ್ರೂ ಮಾಡುತ್ತಿರೋ ಅಂತಹ ನೀಚ ಕೃತ್ಯಗಳನ್ನ ಮಾಡೋದಕ್ಕೆ ಅಂತಲೇ ಒಂದು ಗುಂಪು ಕಟ್ಕೊಂಡಿರೋದು. ಆ ಗುಂಪೆ ಈ ಕರ್ಣಿ ಸೇನಾ. ಸೊ ಈಗ ಈ ಕರ್ಣಿ ಸೇನಾಗೆ ಸಂಬಂಧಪಟ್ಟಂತಹ BJP ನಾಯಕ ಅಂತ ಅವನು ಹೇಳ್ಕೊಳ್ಳೋದಕ್ಕೂ ಮತ್ತು ಅವನು ಹಾಕೊಂಡಿರುವಂತಹ ಶಲ್ಯ ಇದೆಯಲ್ಲ, ಅದು BJP ಯದ್ದು, BJP ಯದ್ದೇ ಹಾಕೊಂಡಿದ್ದಾನೆ. BJP ಕಮಲ ಕಮಲದ ಗುರುತಿರುವಂತಹ ಶಲ್ಯನೇ ಹಾಕೊಂಡಿದ್ದಾನೆ. ಸೊ ಅವನು ವಿಡಿಯೋ ಮಾಡಿದ್ದಾನೆ. ವಿಡಿಯೋದಲ್ಲಿ ಹೇಳ್ತಾನೆ, ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ರಾಹುಲ್ ಗಾಂಧಿಯನ್ನ ಬಂಧಿಸಬೇಕು ಮತ್ತು ಇಪ್ಪತ್ತೈದು ಜನ ಎಂ ಪಿಗಳನ್ನ ಬಂಧಿಸಬೇಕು. ಆ ಇಪ್ಪತ್ತೈದು ಜನರ ಮೇಲೆ ಯಾಕೆ ಸಿಟ್ಟು ಇವನಿಗೆ, ರಾಹುಲ್ ಗಾಂಧಿ ಮೇಲೆ ಯಾಕೆ ಸಿಟ್ಟು ಆಮೇಲೆ ಹೇಳ್ತೇನೆ. ಇಲ್ಲದೆ ಹೋದ್ರೆ ಮನೆಗೆ ನುಗ್ಗಿ ಆ ಇಪ್ಪತ್ತೈದು ಜನ ಸಂಸದರನ್ನ ಕೊಂದು ಹಾಕ್ತೀನಿ, ಕೊಂದು ಹಾಕ್ತೀವಿ ಮತ್ತು ರಾಹುಲ್ ಗಾಂಧಿಯನ್ನು ಸಹ ಮನೆಗೆ ನುಗ್ಗಿ ಕೊಂದು ಹಾಕ್ತೀವಿ, ಗುಂಡಿಟ್ಟು ಕೊಂದು ಹಾಕ್ತೀವಿ ಹೀಗಂತ ಹೇಳಿದ್ದಾನೆ. ನೋಡಿ ಆ ವಿಡಿಯೋನ ಒಂದ್ಸಲ.
महाकाल, जय ओम की बिल्ला, जय जिस प्रकार से भारत की संसद में कांग्रेस के पच्चीस सांसदों ने घुसकर और श्रीमान लोकसभा अध्यक्ष ओम बिरला से जो गाली गलौज करी है, उसकी हम सभी भारतीय जनता पार्टी के कार्यकर्ता, करनी सेना के कार्यकर्ताओं में काफी रोष भी आते हैं। दोबारा ऐसी घटना हुई उन सांसदों के घर में घुस के हम तोड़फोड़ करेंगे। और मुझे लगता है कि राहुल गांधी का आदेश पर यह घटना हुई है। राहुल गांधी कान खोल कर सुन ले, अगर दोबारा ऐसी घटना हुई तो तेरे घर में घुस के हम गोली मार देंगे और इसका जिम्मेदार प्रशासन होगा। हमारा प्रशासन से निवेदन है कि पच्चीस सांसद के ऊपर कार्रवाई होनी चाहिए। मोदी सरकार के मंत्री किरण रिजिजू जी का जो बयान आया उसको सुनने के बाद हम लोग काफी गुस्से में हैं। अगर चौबीस घंटे के अंदर गिरफ्तारी होती है उन पच्चीस सांसदों की तो ठीक है, इस सभी के हम गोलियां मारेंगे एक एक करके। ये राज सिंह आमेरा संभागीय प्रवक्ता करनी सेना का ये बयान है, चाहे मुझे जेल हो जाए मुझे कोई दिक्कत नहीं।
ಸೊ ನೋಡಿದ್ರಲ್ಲ, ಸ್ಪಷ್ಟವಾಗಿ ಯಾವ ಭಯನೂ ಇಲ್ಲ ಅವನಿಗೆ. ಕೊನೆಯಲ್ಲಿ ಹೇಳ್ತಿದ್ದಾನೆ ನಾನು ಅರೆಸ್ಟ್ ಆಗೋದಕ್ಕೆ ಹೆದರೋದೇ ಇಲ್ಲ ಅಂತ. ಯಾಕಂದ್ರೆ ಇವ್ರಿಗೆಲ್ಲ ಗೊತ್ತು ಇವರಿಗೆ ಸಪೋರ್ಟ್ ಮಾಡುವಂತಹ ಸರ್ಕಾರಗಳಿದಾವೆ ಅಂತ. ರಾಜಸ್ಥಾನದಲ್ಲೂ BJP ಸರ್ಕಾರನೇ ಇರೋದು, ದೆಹಲಿಯಲ್ಲೂ BJP ಸರ್ಕಾರನೇ ಇರೋದು, ರಾಷ್ಟ್ರದಲ್ಲಿ BJP ಸರ್ಕಾರ ಇರೋದು. ಸೊ ಧೈರ್ಯ ಇಮ್ಮಡಿ ಆಗುತ್ತೆ, ಮುಮ್ಮಡಿ ಆಗುತ್ತೆ, ನಾಲ್ವಡಿ ಆಗುತ್ತೆ. ಅಷ್ಟು ದೊಡ್ಡ ಧೈರ್ಯ ಬಂದ್ಬಿಡುತ್ತೆ ಇವ್ರಿಗೆ. ಗೋರಕ್ಷಕ್ ಅಂತ ಬೇರೆ ಹಾಕೊಂಡಿದ್ದಾನಲ್ಲ, ಎಕ್ಸ್ಟ್ರಾ ಕೊಂಬು, ಎಕ್ಸ್ಟ್ರಾ ಕೊಂಬು. ಯಾಕಂದ್ರೆ ಈ ದೇಶದಲ್ಲಿ ಗೋ ಮತ್ತು ಹಿಂದುತ್ವದ ಹೆಸರಿನಲ್ಲಿ ನೀವು ಏನ್ ಬೇಕಾದ್ರೂ ಮಾಡ್ಬೋದು ಕೇಸರಿ ಶಾಲ್ ಹಾಕೊಂಡು ಅನ್ನುವಂತಹ ಪರಿಸ್ಥಿತಿ ಇದೆ. ಅಷ್ಟು ಮೊಂಡು ಧೈರ್ಯ ಎಲ್ಲರಿಗೂ ಇದೆ. ನೋಡ್ತಾ ಇದ್ದೀವಿ ಸಹ ಪ್ರತಿ ಘಟನೆಯಲ್ಲೂ ಸಹ ಅದನ್ನ. ಸೊ ಈ ರೀತಿ ಒಂದು ಬೆದರಿಕೆ ಹಾಕದ ಈಗ ಬಂಧನ ಆಗಿದೆ ಒಂದು. ಇವನನ್ನು ಬಂಧಿಸಿಲ್ಲ ಅಂದಿದ್ರೆ ಸರ್ಕಾರಕ್ಕೆ ಎಲ್ಲರೂ ಕ್ಯಾಕರ್ಸು ಉಗಿದಿರೋರು, ಹಾಗಾಗಿ ಬಂಧಿಸಿದ್ದಾರೆ. ಅದು ಆ ಕಡೆಗಿರ್ಲಿ. ಸೊ ಇವನಿಗೇನ್ ಸಿಟ್ಟು, ಯಾವ ಕಾರಣಕ್ಕೆ ಸಿಟ್ಟು? ಇವನಿಗೆ ಸಿಟ್ಟಿರುವಂಥದ್ದು ಈ ಓಂ ಬಿರ್ಲಾ ಅವರ ವಿಚಾರವಾಗಿ. ಓಂ ಬಿರ್ಲಾ ಯಾರು ನಿಮಗೆ ಗೊತ್ತಿದೆ, ಸದನದಲ್ಲಿ, ಸಂಸತ್ತಿನಲ್ಲಿ, ಲೋಕಸಭೆಯಲ್ಲಿ ಸ್ಪೀಕರ್ ಆಗಿರುವಂಥವ್ರು ಓಂ ಬಿರ್ಲಾ. ಇದೇ ಸಮುದಾಯಕ್ಕೆ ಸೇರಿದಂತಹ ಓಂ ಬಿರ್ಲಾ. ಓಂ ಬಿರ್ಲಾ ಅವ್ರಿಗೆ ಕಾಂಗ್ರೆಸ್ಸಿನ ಎಂ ಪಿಗಳು, ಸಂಸದರು ಅವಾಚ್ಯ ಶಬ್ದ ಬಳಸಿದ್ದಾರೆ ಅಂತ ಇವನದು ಸಿಟ್ಟು. ಅವಾಚ್ಯ ಶಬ್ದ ಬಳಸಿದ್ರು ಅಂತ ರೊಚ್ಚಿಗೆಬ್ಸಿದ್ದು ಬೇರೆ ವ್ಯಕ್ತಿ, BJP ಯ ಸಚಿವ, ಅದು ಯಾರು ಅಂತ ಮತ್ತೆ ಹೇಳ್ತೀನಿ. ಸೊ ಇವನ ಸಿಟ್ಟೇನು ಅಂದ್ರೆ, ನಮ್ಮ ಓಂ ಬಿರ್ಲಾನ ಬೈದಿದಾರಂತೆ ಇಪ್ಪತ್ತೈದು ಜನ ಕಾಂಗ್ರೆಸ್ ಎಂ ಪಿಗಳು, ಅವರನ್ನ ಬಿಡಲ್ಲ, ಅವರ ಬಂಧನ ಆಗಬೇಕು, ಇಲ್ಲದೆ ಹೋದ್ರೆ ನಾವು ಮನೆಗೆ ನುಗ್ಗಿ ಗುಂಡು ಹೊಡಿತೀವಿ. ಮತ್ತು ಅವರ ನಾಯಕ ಆಗಿರುವಂತಹ ರಾಹುಲ್ ಗಾಂಧಿಗೂ ಅಷ್ಟೇನೆ, ಬಂಧನ ಆಗಬೇಕು, ಇಲ್ಲದೆ ಹೋದ್ರೆ ಮನೆಗೆ ನುಗ್ಗಿ ಗುಂಡು ಹೊಡಿತೀವಿ, ಗುಂಡು ಹೊಡಿತೀವಿ ಅಂತ ಬೆದರಿಕೆ ಹಾಕಿರೋದು ಆ ಹಿನ್ನೆಲೆಯಲ್ಲಿ. ಹಾಗಾದ್ರೆ ಏನ್ ನಡೀತು ಓಂ ಬಿರ್ಲಾಗೂ ಮತ್ತು ಇವರಿಗೂ ನಡುವೆ, ಕಾಂಗ್ರೆಸ್ನ ಎಂ ಪಿಗಳು ಮತ್ತು ಈ ಸಚಿವ ಯಾರು ಅಂತಂದ್ರೆ, ಅದನ್ನ ಎತ್ತಿ ಕಟ್ಟುವ ರೀತಿಯಲ್ಲಿ, ಇನ್ನೊಬ್ಬರನ್ನ ಕೊಲ್ಲಬೇಕು ಅನ್ನೋಷ್ಟು ಸಿಟ್ಟು ಆಕ್ರೋಶ ಬರೋ ರೀತಿಯಲ್ಲಿ ಒಂದು ವಿಚಾರವನ್ನ ಮಾಧ್ಯಮಗಳ ಮುಂದೆ ತನ್ನ ರಾಜಕೀಯ ಲಾಭಕ್ಕೆ ಮೋದಿಯನ್ನು ಮೆಚ್ಚಿಸೋದಕ್ಕೆ ಕೊಟ್ಟಂತಹ ಮಂತ್ರಿ ಕಿರಣ್ ರಿಜಿಜು.
ಈ ದೇಶದ ಸಂಸದೀಯ ವ್ಯವಹಾರಗಳ ಸಚಿವ ಮತ್ತು ಕಾನೂನು ಸಚಿವ, ಮೋದಿ ಸಂಪುಟದಲ್ಲಿ ಸಚಿವ. ಆ ಪುಣ್ಯಾತ್ಮ ಮೊನ್ನೆ ರಾಜಕೀಯ ಲಾಭಕ್ಕೆ ರಾಜಕೀಯ ಪ್ರೇರಿತ ಹೇಳಿಕೆಯನ್ನೊಂದನ್ನು ಕೊಟ್ಟರು. ಏನು, ಸದನದಲ್ಲಿ ಸರಿಯಾಗಿ ಸದನ ನಡೀತಾ ಇಲ್ಲ, ಆ ವಿಚಾರನ ಇಟ್ಕೊಂಡು ಪ್ರತಿಪಕ್ಷಗಳು ಬಹಳ ಗಲಾಟೆ ಮಾಡ್ತಿದ್ದಾವೆ. ಯಾಕಂದ್ರೆ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿಗೆ ಮಾತಾಡಕ್ ಬಿಡ್ತಿಲ್ಲ ಅಂತ. ರಾಹುಲ್ ಗಾಂಧಿ ಯಾವ ವಿಚಾರ ತರ್ತಿದ್ರು ಅನ್ನೋದು ನಿಮಗೆ ಗೊತ್ತೇ ಇದೆ. ಮುಖ್ಯವಾಗಿ ಮೂರು ವಿಚಾರಗಳನ್ನ ತರ್ತಾ ಇದ್ರು. ಒಂದು ಕಡೆ ಭಾರತ ಮತ್ತು ಅಮೆರಿಕ ನಡುವೆ ನಡೆದಿರುವಂತಹ ಒಂದು ವ್ಯಾಪಾರ ಒಪ್ಪಂದ, ಅದರಲ್ಲಿ ಭಾರತಕ್ಕೆ ಹೇಗೆ ಮೋಸ ಆಗಿದೆ, ಹೇಗೆ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಟ್ರಂಪ್ ಮುಂದೆ ಶರಣಾಗಿದ್ದಾರೆ ಅನ್ನೋದ್ರ ಬಗ್ಗೆ ರಾಹುಲ್ ಗಾಂಧಿ ಬಹಳ ಪ್ರಸ್ತಾಪ ಮಾಡೋ ಪ್ರಯತ್ನ ಮಾಡಿದ್ರು, ಅದಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ. ಇನ್ನೊಂದು ನರ್ವಾಣೆ, ನರ್ವಾಣೆ ಅನ್ನುವಂಥವ್ರು, ಅವರು ಮಾಜಿ ಸೇನಾ ಅಧ್ಯಕ್ಷ, ಮೂರೂ ಸೇನೆಗಳಿಗೂ ಸೇರಿ ಅಧ್ಯಕ್ಷರಾಗಿದ್ದಂಥವ್ರು. ಅವರೊಂದು ಪುಸ್ತಕವನ್ನು ಬರೆದಿದ್ದಾರೆ. ಆ ಪುಸ್ತಕದಲ್ಲಿ ಮೋದಿ ಸರ್ಕಾರವನ್ನು ಟೀಕೆ ಮಾಡಿದ್ದಾರೆ ಅನ್ನೋ ರೀತಿಯ ಅಂಶಗಳಿದಾವಂತೆ. ಏನು, ಭಾರತ ಮತ್ತು ಚೈನಾ ನಡುವಿನ ಸಂಘರ್ಷದ ಸಂದರ್ಭದಲ್ಲಿ ಸರ್ಕಾರ ಸೇನೆಗೆ ಬೇಕಾದ ರೀತಿಯಲ್ಲಿ ಸ್ಪಂದಿಸಲಿಲ್ಲ, ಅದು ಅದನ್ನು ರಾಹುಲ್ ಗಾಂಧಿ ಸದನದಲ್ಲಿ ಎತ್ತೋ ಪ್ರಯತ್ನ ಮಾಡಿದ್ರು, ಅದಕ್ಕೂ ಬ್ರೇಕ್ ಹಾಕಿದ್ದು ಇದು ಓಂ ಬಿರ್ಲಾನೆ. ಇನ್ನು ಎಪ್ಸ್ಟೀನ್ ಫೈಲ್ಸ್, ಮೋದಿ ಹೆಸರು ಬಂದಿದೆ, ಹರ್ದೀಪ್ ಸಿಂಗ್ ಪುರಿ ಅನ್ನುವಂತಹ ಮೋದಿ ಸಂಪುಟದ ಸಚಿವರ ಹೆಸರು ಬಂದಿದೆ, ಅನಿಲ್ ಅಂಬಾನಿ ಹೆಸರು ಕೆಟ್ಟ ಕೊಳಕ ರೀತಿಯಲ್ಲಿ ಬಂದಿದೆ, ಎಲ್ಲ ಬಂದಿದೆ. ಸೊ ಆ ವಿಚಾರವನ್ನು ಸಹ ರಾಹುಲ್ ಗಾಂಧಿ ಸದನದಲ್ಲಿ ಎತ್ತಬೇಕು ಅಂತ ಪ್ರಯತ್ನ ಮಾಡಿದಾಗ ಓಂ ಬಿರ್ಲಾ ಬಿಡ್ಲಿಲ್ಲ. ಅಷ್ಟೇ ಅಲ್ಲ, ಈ ಎಲ್ಲದಕ್ಕೂ ಹೆದರ್ಕೊಂಡಂತಹ ನರೇಂದ್ರ ಮೋದಿ ಸದನಕ್ಕೆ ಬರ್ತಾ ಇಲ್ಲ, ಸದನಕ್ಕೆ ಬರ್ಲಿಲ್ಲ ಈ ವಿಚಾರಗಳು ಹೊರಗಡೆ ಬಂದ ನಂತರ. ಅದಕ್ಕೆ ಓಂ ಬಿರ್ಲಾರನ್ನ ಮುಂದೆ ಬಿಟ್ರು ಒಂದು ಸಬೂಬು ಕೊಡೋದಕ್ಕೆ. ನಾನೇ ಪ್ರಧಾನಮಂತ್ರಿಗಳನ್ನ ಸದನಕ್ಕೆ ಬರಬೇಡಿ ಅಂತ ಹೇಳಿದ್ದೆ, ಯಾಕೆಂದ್ರೆ ಕಾಂಗ್ರೆಸ್ಸಿನ ಎಂ ಪಿಗಳು ಅವ್ರ ಮೇಲೆ ಏನೋ ಮಾಡೋದಕ್ಕೆ ಸಂಚು ರೂಪಿಸಿದ್ರು. ಗಿರಿರಾಜ್ ಸಿಂಗ್ ಅನ್ನುವಂತಹ BJP ಯ ಹಿರಿಯ ನಾಯಕ ಹೇಳ್ತಾರೆ, ಮೋದಿ ಅವರೇನಾದ್ರೂ ಸದನಕ್ಕೆ ಬಂದಿದ್ರೆ ಕಾಂಗ್ರೆಸ್ಸಿನ ಮಹಿಳಾ ಎಂ ಪಿಗಳು ಅವರನ್ನ ಕಚ್ಚಿ ಬಿಡ್ತಿದ್ರು, ಕಚ್ಚೋ ಪ್ಲಾನ್ ಹಾಕೊಂಡಿದ್ರು. ಈ ರೀತಿ ಕಟ್ಟುಕತೆಗಳನ್ನು ಕಟ್ತಿರ್ಬೇಕಾದ್ರೆ ವಿಪಕ್ಷ ತುಂಬಾ ಸಿಟ್ಟಿಗೆದ್ದೊಳ್ತು. ಸೊ ಅವರು ಮತ್ತು ಓಂ ಬಿರ್ಲಾ ನಡುವೆ ಒಂದು ಮಾತುಕತೆ ನಡೀತು. ಎಲ್ಲಿ? ಓಂ ಬಿರ್ಲಾ ಅವರ ಕ್ಯಾಬಿನಲ್ಲಿ, ಅವರ ಆಫೀಸ್ನಲ್ಲಿ. ಅಲ್ಲಿಗೆ ಇಪ್ಪತ್ತೈದು ಎಂ ಪಿಗಳು ಕಾಂಗ್ರೆಸ್ ಕಡೆಯಿಂದ ಹೋಗಿದ್ರು. ಅವರೆಲ್ಲ ಮಾತಾಡ್ತಿದ್ರು. ಮಾತಾಡ್ತಿರ್ಬೇಕಾದ್ರೆ ಒಂದಷ್ಟು ವಾಗ್ವಾದ ಆಯಿತು. ಆ ವಿಡಿಯೋನೂ ಇದೆ, ಅವೈಲಬಲ್ ಇದೆ ನೆಟ್ಟಲ್ಲಿ. ಅದರಲ್ಲೆಲ್ಲೂ ಕಾಂಗ್ರೆಸ್ ಎಂ ಪಿಗಳು ಯಾವುದೇ ಕೆಟ್ಟ ಪದವನ್ನು ಬಳಸಿಲ್ಲ, ಯಾವ ಕೆಟ್ಟ ಪದನೂ ಬಳಸಲಿಲ್ಲ.
ಎಲ್ಲರೂ ಸಹ ಒಂದಷ್ಟು ಜೋರು ಧ್ವನಿಯಲ್ಲಿ ಮಾತಾಡ್ಕೊಂಡಿದ್ದಾರೆ ನಿಜ. ಆದರೆ ಆ ವಿಚಾರವಾಗಿ ಪತ್ರಕರ್ತರಿಗೆ ಹೇಳಿಕೆ ಕೊಟ್ಟಂತಹ ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ತಮ್ಮ ರಾಜಕೀಯ ಲಾಭಕ್ಕೆ ಜನರಿಗೆ ಭಾವನಾತ್ಮಕವಾಗಿಯೂ ತಟ್ಟಬೇಕು, ಇನ್ನೊಂದು ವಿಪಕ್ಷಗಳ ವಿರುದ್ಧ ಆಕ್ರೋಶನ ಬರಬೇಕು, ಸಿಟ್ಟು ಬರಬೇಕು ಅನ್ನೋದ ಕಾರಣಕ್ಕಾಗಿ ಅದನ್ನ ತಿರುಚಿ ಕತೆ ಕಟ್ಟಿ ಹೇಳಿದ್ರು. ಏನಂತ ಹೇಳಿದ್ರು? ಓಂ ಬಿರ್ಲಾಗೂ ಮರ್ಯಾದೆ ಕೊಡ್ತಿಲ್ಲ ಕಾಂಗ್ರೆಸ್ ಎಂ ಪಿಗಳು, ಓಂ ಬಿರ್ಲಾ ಅವರನ್ನ ಕೆಟ್ಟ ಪದಗಳಿಂದ ನಿಂದಿಸಿದ್ದಾರೆ ಆ ಮೀಟಿಂಗ್ ಅಲ್ಲಿ ಅಂತ ಒಂದು ಕಟ್ಟುಕತೆ. ಪ್ಲಸ್ ಪ್ಲಸ್ ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ತಡೀತಾ ಇಲ್ಲ ಇವರನ್ನ, ಇದೊಂದು ಹೇಳಿದ್ರು. ಇದನ್ನೇ ಇವನು ಹಿಡ್ಕೊಂಡಿರೋದು ರಾಜ್ ಸಿಂಗ್ ಅಮೇರಾ ಅನ್ನುವಂಥ ಈ ಉಗ್ರಗಾಮಿ, ಕೊಲೆ ಕೊಲೆ ಮಾಡ್ತೀನಿ ಅಂತ ಹೇಳಿದನಲ್ಲ ಉಗ್ರ ಉಗ್ರಗಾಮಿ, ಅವನು ಅದನ್ನೇ ಹಿಡ್ಕೊಂಡಿರೋದು. ಓಂ ಬಿರ್ಲಾಗೆ ಬೈದ್ರಂತೆ ಬೈದ್ರಂತೆ, ಅವನಿಗೂ ಗೊತ್ತಿಲ್ಲ, ಈ ಕಿರಣ್ ರಿಜಿಜು ಹೇಳಿದ್ದನ್ನೇ ಅವನು ಹೇಳ್ತಿರೋದು. ಬೈದ್ರಂತೆ, ನಮ್ಮ ಸಮುದಾಯದ ವ್ಯಕ್ತಿಯನ್ನ ಬೈದಿದ್ದಕ್ಕೆ ನಾವು ಬಿಡಲ್ಲ, ಒಂದೋ ಅರೆಸ್ಟ್ ಆಗಬೇಕು, ಇಲ್ಲ ನಾವು ಕೊಂದು ಬಿಸಾಕ್ಬಿಡ್ತೀವಿ, ಮನೆಗೆ ಹೋಗಿ ನುಗ್ಗಿ ಗುಂಡು ಹೊಡೆದು ಕೊಂದು ಬಿಸಾಕ್ತೀವಿ, ರಾಹುಲ್ ಗಾಂಧಿಗೂ ಗುಂಡು ಹೊಡಿತೀವಿ, ಇಪ್ಪತ್ತೈದು ಜನ ಕಾಂಗ್ರೆಸ್ನ ಆ ಎಂ ಪಿಗಳಿಗೂ ಗುಂಡು ಹೊಡಿತೀವಿ. ಇದು ಈ ಸಿಟ್ಟಿಗೆ ಕಾರಣ. ಸೊ ಆ ಆ ವಯಸ್ಸಲ್ಲಿ ಭಾಷಣ ಮಾಡ್ದ, ಕೊನೆಯಲ್ಲಿ ಜೈ ಓಂ ಬಿರ್ಲಾ ಅಂತಾನೆ, ಜೈ ಮೋದಿ ಅಂತಾನೆ. ಯೋಚನೆ ಮಾಡಿ ಇವರುಗಳ ಮನಸ್ಥಿತಿ ಏನಿದೆ, ಯಾರನ್ನ ನಂಬಿ ಇವರೆಲ್ಲ ಇದನ್ನೆಲ್ಲ ಮಾಡ್ತಿದ್ದಾರೆ ಅಂತ ಅಲ್ಲೇ ಸ್ಪಷ್ಟವಾಗಿ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಎನಿಹೌ ಅವನನ್ನ ರಾಜಸ್ಥಾನದಿಂದ ಅರೆಸ್ಟ್ ಮಾಡಿದಾರಂತೆ, ಬೇಲ್ ಸಿಕ್ಬಿಡುತ್ತೆ, ಅದಕ್ಕೇನು ತೊಂದರೆ ಆಗಲ್ಲ, ಬೇಲ್ ಸಿಗುತ್ತೆ. ಬಟ್ ಅಟ್ಲೀಸ್ಟ್ ಅರೆಸ್ಟ್ ಮಾಡೋಷ್ಟಾದ್ರೂ ಮನಸ್ಥಿತಿ ತೋರಿಸ್ತಲ್ಲ BJP ಸರ್ಕಾರ, ಅದ್ರ ಬಗ್ಗೆ ಮೆಚ್ಕೋಬೇಕು. ಮುಂದೆ ಅವನಿಗೆ BJP ಯಿಂದಲೇ ಟಿಕೆಟ್ ಕೊಟ್ಟರು ಕೊಟ್ಟು ಬಿಡ್ತಾರೆ ಎಲೆಕ್ಷನ್ಗೆ, ಅದು ಹೇಳಲಿಕ್ಕೆ ಬರಲ್ಲ. ಬಟ್ ಸದ್ಯಕ್ಕೆ ಅವನಿಗೆ ಅರೆಸ್ಟ್ ಆಗುವಂತೆ ನೋಡ್ಕೊಂಡಿದಾರಲ್ಲ, ಅದೊಂದು ರೀತಿ ಸಮಾಧಾನ ಅಷ್ಟೇನೆ. ಬಟ್ ಒಂದು ನಿಜ, ಇವರ ರಾಜಕೀಯ ಲಾಭಕ್ಕೆ ಪ್ರತಿಪಕ್ಷಗಳ ವಿರುದ್ಧ ಯಾವ ರೀತಿಯಾದಂತಹ ಆಕ್ರೋಶವನ್ನ ಜನರಲ್ಲಿ ಹುಟ್ಟುಹಾಕ್ತಾರೆ ಅಂದ್ರೆ, ಪ್ರತಿಪಕ್ಷಗಳನ್ನ ಮುಗಿಸಿಬಿಡಬೇಕು ಅನ್ನೋ ಮಟ್ಟಕ್ಕೆ ಕೆಲವರಿಗೆ ಯೋಚನೆ ಬರುತ್ತಲ್ಲ, ಆ ಮಟ್ಟಕ್ಕೆ ಇವರು ಅವರನ್ನು ಎತ್ತಿ ಕಟ್ಟುತ್ತಾರೆ, ಪ್ರಚೋದನೆ ನೀಡ್ತಾರೆ. ಅದಕ್ಕಿದು ಸಾಕ್ಷಿ, ಇದು ಈ ಘಟನೆ ಸಾಕ್ಷಿ. ಸೊ ಇದಿಷ್ಟು ರಾಹುಲ್ ಗಾಂಧಿಗೆ ಗುಂಡಿಟ್ಟು ಕೊಲ್ತೀನಿ ಅನ್ನುವಂತಹ ಪ್ರಾಣ ಬೆದರಿಕೆ ಬಂದಿದೆಯಲ್ಲ, ಆ ವಿಚಾರವಾಗಿ, ಆ ವಿಡಿಯೋ ಕುರಿತಾಗಿ ನೀವು ತಿಳ್ಕೊಳ್ಬೇಕಾದಂತಹ ವಿಚಾರಗಳು. ಸೊ ಇಂತಹದ್ದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.